ಹಾಲಶಿರಗೂರು ಗ್ರಾಮದ ಸಭಾ ಪಂಡಿತರಾಗಿರ್ತಕ್ಕಂಥವ್ರು ಪ್ರಶ್ನೆ ಕೇಳಿದ್ದೇನಂದ್ರೆ, ಒಬ್ಬ ಸಿದ್ಧ ಈಶ್ವರ ಕೂಡ ಹೋರಾಡಿ ತನ್ನ ರುಂಡವನ್ನೇ ಕಡ್ಕೊಂಡ. ಆ ರುಂಡ ಏನಾದ್ರೂ ಸಹಿತ ಒಂದು ಜಾಗ ಕದ ಮಾತಾಡಿದೆ, ಅದು ಯಾರು?
ಮಾತಾಡದ ಅವ ಯಾರು? ಇದು ಒಂದು.
ಇದು ಒಂದೇ ಪ್ರಶ್ನೆ ಅದ.
ಎರಡನೇದ್ದು,
ಹೌದು,
ಹಟ್ಟಿಗಳಂತ ಬಹಳ ಆಗಿ ಹೋಗ್ಯಾವಂತಾರ.
ಹಟ್ಟಿಗಳು ಬಹಳ ಆಗುವಲ್ಲಕ್ಕೆ 7 ಹಟ್ಟಿಗಳಂತ ಹೇಳ್ಯಾರ ಅವರು.
7 ಹಟ್ಟಿ ಒಳಗ
ಬ್ರಾಹ್ಮಣ ಸಮಾಜದವರು ಹಟ್ಟಿಯನ್ನು ಹಾಕಿದ್ರಂತ, 7 ಹಟ್ಟಿಗಳ ಹೋಗ್ಯಾವ.
7 ಹಾದು, ಆದ್ರೆ ದೇವಿ ಒಂದೇ ಅವತಾರದಿಂದ
ಒಂದೇ ಅವತಾರದಿಂದ
ಆ 7 ಹಟ್ಟಿಗಳನ್ನ ಕರೆದಾಳ.
7 ಹಟ್ಟಿಗಳನ್ನು ಕರೆದಾಳ.
ಆ ದೇವಿ ಯಾರು?
ಆ ದೇವಿ ಹೆಸರೇನು?
ಇವು ಎರಡು ಪ್ರಶ್ನೆ ಕೇಳ್ಯಾರ, ನೀವೆಲ್ಲ ಕೇಳಿ.
ಎರಡು ಪ್ರಶ್ನೆ ನಿಮ್ಮ ಮುಂದೆ ಹೇಳಿ. ಹೌದು, ಕೇಳ್ಯಾರ, ಮತ್ತೆ ಗೊತ್ತಿಲ್ಲ ಏನೋ ಅವ್ರಿಗೆ.
ಹಾಲು ಮತದೊಳಗ
ಹೌದು,
ಬ್ರಿಟಿಷರ ಜೊತೆ ಹೋರಾಡಿ
ಹಾ,
ತನ್ನ ರುಂಡವನ್ನ ಕಳ್ಕೊಂಡಿರ್ತಕ್ಕಂಥ ಹಾಲು ಮತದ ಸಿದ್ಧ ಯಾರು ಅಂತ ಸ್ವಚ್ಛವಾಗಿ ಕೇಳ್ಯಾರ.
ಹೌದು, ಸಿದ್ಧ ಅಂದ್ರೆ ಹಾಲು ಮತದ ಒಂದಾರ. ನೀ ಸಿದ್ಧ ಅಂತಂದು ಜೋಡಿಸ್ಬೇಡ ಅದಕ್ಕ. ಹಾಲು ಮತದ ಒಬ್ಬ.
ಹಾಲು ಮತದವ ಜುಮ್ಮಣ್ಣ ಮುತ್ಯ ಅಂತ ಹೇಳಿ ಬ್ರಿಟಿಷರು ಕೂಡ ಯುದ್ಧವನ್ನು ಮಾಡುವಾಗ ತನ್ನ ರುಂಡ ಹೋಗ್ಯದ.
ಹಾ, ಸುಮ್ಮಣ್ಣ ಮುತ್ಯಾನಾಮ ಬ್ರಿಟಿಷರ ಕೂಡ ಯುದ್ಧ ಮಾಡುವತ್ನಾಗ ಅವನ ರುಂಡು ಹೋಗ್ಯದ.
ಹಾಲು ಮತದೊಳಗೆ ಹೋದವನ ರುಂಡ ಯಾರ್ದು ಅಂದ್ರೆ ಜುಮ್ಮಣ್ಣ ಮುತ್ಯ.
ಸುಮ್ಮಣ್ಣ ಮುತ್ಯ ಅಂತ ಇದಿಷ್ಟು ನಮಗ್ ಗೊತ್ತಿದ್ದ ಮಾತದ.
ಇದು ಅಕ್ಕರೆಯ ನಾಡಿಗೆ ಸಕ್ಕರೆ ಬೀರಿದ ಕುಡಿಗಳು, ಪೇಜ್ ನಂಬರ್ 13.
ಹೌದು, ಪೇಜ್ ನಂಬರ್ 13ದೊಳಗದ.
ಇದು ಹಾಲು ಮತ್ತು ವಿಷಯ.
ಹೌದು, ಗೊತ್ತದ.
ಎರಡನೇದ್ದು ಹುಡುಕಾಡ್ಲಿಕ್ಕೆ ಹತ್ತಿವು, ಸಿಕ್ಕರ ಮುಂದಿನ ಸಂದಿಗೆ ಹೇಳ್ತೀವಿ, ಸಿಗಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ.
ಹೌದು, ಹಾ, ಇಲ್ಲಿಕಂದ್ರೆ ಹೆಂಗ ಹೇಳಲಿಕ್ಕೆ ಬರ್ತದೆ? ಹೇಳಲಿಕ್ಕೆ ಬರುವುದಿಲ್ಲ ಯಾರಿಗೆ. ಒಂದು ಮಾತ್ರ ಸಿಕ್ಕದೆ ಸಿಕ್ಕದ್ ಹೇಳಿ. ಇನ್ನು ನಾವು ಪ್ರಶ್ನೆಯನ್ನು ಅವ್ರಿಗೆ ಕೇಳುವುದು ಅಥವಾ ಏನು ಬ್ಯಾಡ.
ಸುಮ್ ಹಾಡೋದು.
ಸಮಾಧಾನ ಸಮಾಧಾನ ಸಮಾಧಾನ. ಕೇಳುವುದು ಬಿರಿ ಇಲ್ಲ, ಹೇಳುವುದು ಬಹಳ ಬಿರಿ ಅದ. ಕೇಳುವುದು ಬಿರಿ ಇಲ್ಲ, ಎಲ್ಲ ಕೇಳಿಕ್ ಬರ್ತದೆ. ಈಗ ನಿಮ್ಮ ಅಜ್ಜ ಮುತ್ಯಾಂದ 3 ತಲೆ 10 ತಲೆ ಹೇಳಿದ್ರೆ ಹೇಳ್ತೀರಿ ಏನ್ರಿ? ನಿಮ್ಮ ಅಪ್ಪಂದ್ ಹೇಳ್ತೀರಿ, ನಿಮ್ಮ ಮುತ್ಯಾಂದ್ ಹೇಳ್ತೀರಿ, ನಿಮ್ಮ ಅಜ್ಜಂದ್ ಹೇಳ್ತೀರಿ, ಹಿಂದೆ ಕೇಳ್ಕೊತ ಹೋದ್ರ ನಿಮಗ್ ಗೊತ್ತಿಲ್ಲ. ನಿಮ್ ಹೆಳವು ಏನ್ರ ಬರೆದು ಕೊಟ್ಟಿದ್ರ ಅವ್ನ್ ಗಟ್ಟ ಗೊತ್ತದ, ಇಲ್ಲಿಗೆ ಗೊತ್ತೇ ಇಲ್ಲ. ಅದಕ್ಕಾಗಿ
ಅವರಿಗೆ ಕೇಳು ಪ್ರಶ್ನೆ ಹೀಗದ.
ಹೌದು, ಹಾ,
ತಾಯಿ ಗೌರಾದೇವಿ, ತಂದೆ ಮಾಧುಲಿಂಗ,
ತಾಯಿ ಗೌರಾದೇವಿ, ತಂದೆ ಮಾಧುಲಿಂಗ,
ಇವ್ರಿಗೆ 4 ಜನ ಮಕ್ಕಳು.
ಇವರಿಗೆ 4 ಮಂದಿ ಮಕ್ಕಳು.
ಅಮರಾಯ್ ಸಿದ್ಧ, ಯೋಗ ಸಿದ್ಧ, ಅವಧೂತ ಸಿದ್ಧ, ಮಳಿ ಮಲ್ಲಪ್ಪ ಅಂತ 4ನೇ ಮಗ.
ಹೌದು,
ಆದ್ರ ಮಳಿ ಮಲ್ಲಪ್ಪನಿಗೆ ಪರಮಾನಂದ ಎಂಬ ನಾಮ ಸದ್ಯ ಜಗತ್ತಿನೊಳಗೆ ಪ್ರಸಿದ್ಧ ಅದ.
ಪರಮಾನಂದ ಅಂತ ಅವಾಗ ಹೆಸರದ ಜಗತ್ತಿನೊಳಗ.
ದೊಡ್ಡ ನಾಮದ.
ಹಾ,
ಆದ್ರ ಆ ನಾಮ ಪರಮಾನಂದ ಅನ್ನುವಂತ ನಾಮ ಹೇಗೆ ಬಂತು?
ಹೌದು. ಯಾರ ಹೆಂಗ ಬಂತದ ಪರಮಾನಂದ ಅಂತ ಏನು ಮಾಡಿ ಹೆಸರು ಪಡ್ಕೊಂಡ?
ಮೊದಲನೇ ಹೆಸರ ಒಂದು ಮಳಿ ಮಲ್ಲಪ್ಪ.
ಮಳಿ ಮಲ್ಲಪ್ಪ ಅವನ ಮೊದಲೇ ಹೆಸರ. ಹಿಂದಾಗಡೆ ಪರಮಾನಂದ ಅಂತ ಅವ್ನ ಹೆಸರಿಗೆ ಬಂದದ.
ದೊಡ್ಡ ನಾಮದ.
ದೊಡ್ಡ ನಾಮದ ಪರಮಾನಂದ ದೇವರ ಗುಡಿ ಅಂತ ನಮ್ಮೂರಾಗ ಹೋದ, ಇಲ್ಲಿ ಮಡ್ಡಿ ಒಳಗ.
ಹಂಗ ಆ ನಾಮ ಹೇಗೆ ಬಂತು?
ಹೆಂಗ ಬಂತು?
ಇದು ಒಂದು.
ಹೌದು.
ಎರಡನೇದ್ದು, ಹಾಲು ಮತದೊಳಗ, ಹಾಲು ಮತದ ಸಿದ್ಧರೊಳಗ ಒಬ್ಬ ಸಿದ್ಧಗೆ ಬಂಗಾರದ ಜೆಂಡೆ ಅದು, ಬಂಗಾರದ ಜೆಂಡೆ.
ಹೌದು. ಹಾಲ ಮತದ ಒಬ್ಬ ಸಿದ್ಧಿಗೆ ಬಂಗಾರದ ಜೇಂಡಿ ಅದ.
ಆ ಸಿದ್ಧ ಯಾರು?
ಆ ಸಿದ್ಧ ಯಾರು?
ಗೊತ್ತಾಯ್ತಿರ್ಲಿ.
ಇಷ್ಟು ಹೇಳಿದ್ಲೆ ಇಲ್ಲೇ ಕೂತಾರ ಮಾಸ್ತರ್ ಹಿಂದ. ನಿನಗ್ ಗೊತ್ತಾಗೋದು ಇಲ್ಲ, ಅವ್ರಿಗೆ ಇಲ್ಲ, ಅವ್ರು ತಿಳಿಲಿ ಅನ್ನಂಗಿಲ್ಲ, ಇವ್ರು ತಿಳಿಲಿಲ್ಲ ಅನ್ನಬಾರ್ದು.
ಇಲ್ಲ, ತಿಳಿಲಿಲ್ಲ ಅನ್ನಬಾರ್ದು.
ಅವ್ರೇನು ತಿಳಿದೇವೆ ಕೇಳೇವಿ ಹೆಂಗಾರೆ ಅಂತ ಹೋಗೋರ್ದಾರ ಅವ್ರು ಇನ್ನೊಂದ್ ಸ್ವಲ್ಪ ನಿಂತ.
ಹೇಳ್ಯಾರ ಅವರು, ಹಾಡ ಕೇಳೋರು ನಾಲ್ಕನೇ ಅದಾರಿ.
ಹೌದು. ಅದಕ್ಕಾಗಿ ಈಗ ಒಂದು ಖ್ಯಾಲಿಯನ್ನ ಹಾಡಿ ಅಂತ ಮಾತಂತೂ ಇಲ್ಲೇ ಇಲ್ಲೇನು ಮಾತಂತೂ ಮಾತಾಡಂಗಿಲ್ಲ.
ಇಲ್ಲ ಮಾಸ್ತರ್.